ಚಿಕ್ಕವರಿರಲಿ ದೊಡ್ಡವರಿರಲಿ, ಕಫ, ಶೀತ, ಕೆಮ್ಮ ಅಥವಾ ಎದೆಯಲ್ಲಿ ಕಫ ಕಟ್ಕೊಂಡು ಒದ್ದಾಡ್ತಾ ಇದ್ದರೆ ಅಥವಾ ಡ್ರೈ ಕಾಫ್ ಇದ್ದರೆ, ಗಂಟ್ಲು ನೋವಿದ್ದರೆ, ಈ ಒಂದು ಹೇಳಿರುವ ನಾನು ಹೇಳಿರುವಂತಹ ಈ ಒಂದು ಮ್ಯಾಜಿಕಲ್ ಮನೆಮದ್ದನ್ನು ಟ್ರೈ ಮಾಡಿ. ಖಂಡಿತವಾಗಿ ನಿಮ್ಗೆ ಒಂದೇ ದಿನದಲ್ಲಿ ಈ ಎಲ್ಲ ಸಮಸ್ಯೆ ಗುಣ ಆಗಿಬಿಡ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ.
ನಮಸ್ಕಾರ ಎಲ್ಲರಿಗೂ, Ammis Lifestyle ಗೆ ಸ್ವಾಗತ. ಸ್ನೇಹಿತರೆ, ಶೀತ, ಕಫ, ಕೆಮ್ಮು ಈ ಥರ ಬಂದಾಗ ಏನಾಗ್ತದೆ ಅಂತ ಹೇಳಿದರೆ, ನಾವು ಅದಕ್ಕೆ ಮೆಡಿಸಿನ್ಸ್ ತೊಗೊತೇವೆ. ಬಟ್ ಮೆಡಿಸಿನ್ಸ್ ತೊಗೊಂಡ್ರೆ ಏನಾಗುತ್ತೆ, ಒಮ್ಮೆ ಕಮ್ಮಿ ಆಗ್ತದೆ, ಅಂದರೆ ಪರ್ಮನೆಂಟಾಗಿ ಕ್ಯೂರ್ ಆಗಲ್ಲ. ಒಂದೆರಡು ದಿನ ಬಿಟ್ಟು ಮತ್ತೆ ಪುನಃ ಸೇಮ್ ಪ್ರಾಬ್ಲಮ್ ಬರ್ತದೆ. ಅದಕ್ಕೆ ಬದಲಾಗಿ ಒಂದು ಅದ್ಭುತವಾದ ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ನೀವು ಈ ಮನೆಮದ್ದನ್ನು ಉಪಯೋಗಿಸೋದ್ರಿಂದ ಕೇವಲ ಒಂದೇ ದಿನದಲ್ಲಿ ನಿಮ್ಮ ಈ ಎಲ್ಲ ಸಮಸ್ಯೆಗಳು, ಅಂದರೆ ಈ ಮೂರು ನಾಲ್ಕು ಸಮಸ್ಯೆಗಳೇನಿದೆ, ಕಫ ಕಟ್ಟಿದರೂ ಕೂಡ ಎಲ್ಲವೂ ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಅದ್ರ ಜೊತೆಯಲ್ಲಿ ಮುಂದೆ ತಿಂಗಳುಗಟ್ಟಲೆ ಕಾಲ ನಿಮಗೆ ಈ ಸಮಸ್ಯೆ ಪುನಃ ಕಾಡೋದೇ ಇಲ್ಲ. ಈ ಮನೆಮದ್ದು ಮಾಡಲಿಕ್ಕೆ ನಮ್ಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸು ಒಂದು ಬೀಟಲ್ ಲೀವ್ಸ್ ಅಥವಾ ವೀಳ್ಯದೆಲೆ ಅಂತೇಳಿ ಹೇಳ್ತಾರೆ, ಹಾಗೆ ಕೇರಮ್ ಸೀಡ್ಸ್ ಅಥವಾ ಓಮ್ ಕಾಳು ಅಂತ ಹೇಳ್ಕೊಂಡು ಹೇಳ್ತಾರೆ, ಅದೇ ರೀತಿಯಲ್ಲಿ ಅಜ್ವಾನ್ ಅಂತ ಕೂಡ ಹೇಳ್ತಾರೆ. ನಂತರ ಹನಿ ಅಥವಾ ಜೇನುತುಪ್ಪ ಬೇಕಾಗಿರುವಂತಹದ್ದು. ವೀಳ್ಯದೆಲೆ ಸಾಮಾನ್ಯವಾಗಿ ನಿಮ್ಮ ಮನೇಲಿ ಇರ್ತದೆ, ಅಂದರೆ ಎಲೆ ಅಡಿಕೆ ತಿನ್ನುವ ಅಭ್ಯಾಸ ಇದ್ದರೆ ಅವ್ರಿಗೆ ಒಂದು ಮನೇಲಂತೂ ಇದ್ದೇ ಇರ್ತದೆ. ನೀವು ನೋಡಿರ್ಬೋದು, ಬಹಳಷ್ಟು ಜನ ಅಂದರೆ ಸ್ವಲ್ಪ ಏಜ್ ಆದವರು ಯಾವಾಗಲೂ ಪ್ರತಿದಿನ ಊಟ ಆದ ತಕ್ಷಣ ಈ ವೀಳ್ಯದೆಲೆ ತಿನ್ನುವ ಅಭ್ಯಾಸ ಇಟ್ಕೊಂಡಿರ್ತಾರೆ. ಇದರಿಂದ ಏನಾಗ್ತದೆ ಅಂದರೆ ಒಂದು ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗ್ತದೆ. ಅದ್ರ ಜೊತೆಯಲ್ಲಿ ಈ ಶೀತ ಕಫ ಸಂಬಂಧಪಟ್ಟ ಯಾವ ಸಮಸ್ಯೆ ಇದ್ರೂ ಕೂಡ ಗುಣ ಆಗ್ತದೆ. ಮುಖ್ಯವಾಗಿ ವೀಳ್ಯದೆಲೆಯಲ್ಲಿ ಕ್ಯಾಲ್ಸಿಯಂ ಇರ್ತದೆ, ವಿಟಮಿನ್ ಸಿ ಇರ್ತದೆ, ಕ್ಯಾರಟಿನ್ ಇರ್ತದೆ. ಅದೇ ರೀತಿಯಲ್ಲಿ ಇದು ಆ್ಯಂಟಿ ಡಯಾಬಿಟಿಕ್ ಆಗಿ ಕೆಲಸ ಮಾಡ್ತದೆ, ಆ್ಯಂಟಿ ಅಸ್ತಮೆಟಿಕ್ ಆಗಿ ಕೆಲಸ ಮಾಡ್ತದೆ, ಅಂದರೆ ಅಸ್ತಮಕ್ಕೆ ಕೂಡ ಇದು ತುಂಬ ಒಳ್ಳೆಯದು. ಅದೇ ರೀತಿಯಲ್ಲಿ ನಮ್ಮ ಕೊಲೆಸ್ಟ್ರಾಲನ್ನು, ಅಂದರೆ ಬೇಡದಿರುವಂತಹ ಕೊಲೆಸ್ಟ್ರಾಲನ್ನ ಇದು ಕರಗಿಸ್ತದೆ. ಹಾಗೆ ಕ್ಯಾನ್ಸರ್ ಸೆಲ್ಸ್ ಇದ್ದರೆ ಅದನ್ನು ಕೂಡ ಇದು ಕೊಲ್ತದೆ. ಇದೆಲ್ಲದ್ರ ಜೊತೆಗೆ ನಮಗೆ ಬಾಡಿನ ವಾರ್ಮಾಗಿಡ್ಲಿಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ನಮಗೆ ಕಫ ಶೀತ ಏನಿದ್ರು ಕೂಡ ಅದನ್ನು ಸಂಪೂರ್ಣವಾಗಿ ಕರಗಿಸ್ತದೆ ಇದು. ಇನ್ನು ಓಮ್ ಕಾಳು, ಇದು ಕೂಡ ಅಷ್ಟೇ ಡೈಜೆಷನ್ ಸಿಸ್ಟಮ್ಗೆ ತುಂಬ ಒಳ್ಳೆಯದು, ಅಂದರೆ ನಮ್ಮ ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು. ಅದೇ ರೀತಿಯಲ್ಲಿ ಏನಾದ್ರು ಕಫ ಕಟ್ಕೊಂಡಿದ್ರೆ ಆ ಕಫನ ಸಂಪೂರ್ಣವಾಗಿ ಇದು ಮೆಲ್ಟ್ ಮಾಡ್ತದೆ, ಅಂದರೆ ಕರಗಿಸಿ ಬಿಡ್ತದೆ. ಶೀತ ಇದ್ರೂ ಕೂಡ ಅದನ್ನು ಕೂಡ ಇದು ಕಂಟ್ರೋಲ್ ಮಾಡ್ತದೆ. ಬನ್ನಿ ಈ ಮನೆ ಮದ್ದು ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೇನೆ. ಒಂದು ವೀಳ್ಯದೆಲೆನ ಕ್ಲೀನಾಗಿ ತೊಳೆದು ತಗೊಳ್ಳಿ, ತೊಳೆದು ಅದನ್ನು ಸಂಪೂರ್ಣವಾಗಿ ಡ್ರೈ ಮಾಡಿ ತಗೊಳ್ಳಿ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಓಮ್ ಕಾಳು ಅಥವಾ ಅಜ್ವಾನ್ನ ಹಾಕ್ಕೊಳ್ಬೇಕು. ನಂತರ ಇದನ್ನು ಒಂದು ಕುಟ್ಟಾಣಿಯಲ್ಲಿ ಚೆನ್ನಾಗಿ ಗುದ್ಕೊಳ್ಬೇಕು, ಅಂದರೆ ಈ ವೀಳ್ಯದೆಲೆ ಸಂಪೂರ್ಣವಾಗಿ ಪುಡಿ ಪುಡಿ ಆಗಬೇಕು. ನೋಡಿ, ನಾನು ಚೆನ್ನಾಗಿ ಗುದ್ದಿ ಇದನ್ನ ಪುಡಿ ಮಾಡ್ಕೊಂಡಿದ್ದೇನೆ. ನಂತರ ಇದಕ್ಕೆ ಕೊನೆಯದಾಗಿ ಒಂದು ಚಮಚದಷ್ಟು ಹನಿ ಅಥವಾ ಜೇನುತುಪ್ಪವನ್ನು ಹಾಕ್ಕೊಳ್ಬೇಕು. ನೀವೇನಾದರೂ ಡಯಾಬಿಟಿಕ್ ಆದರೆ ಜೇನುತುಪ್ಪವನ್ನು ಹಾಕ್ಕೋಬೇಕಾಗಿಲ್ಲ, ಸ್ಕಿಪ್ ಮಾಡ್ಬೋದು. ಜೇನುತುಪ್ಪ ಕೂಡ ಅಷ್ಟೇ ನಮ್ಮ ಕಫನ್ನು ಸಂಪೂರ್ಣವಾಗಿ ಕಂಟ್ರೋಲ್ ಮಾಡಲಿಕ್ಕೆ ತುಂಬ ಸಹಾಯ ಮಾಡುತ್ತೆ. ನಿಮ್ಗೆ ಗೊತ್ತಿರ್ಬೋದು, ಮಕ್ಕಳಿಗೆಲ್ಲ ಸಾಮಾನ್ಯವಾಗಿ ಶೀತ ಕಫ ಆದಾಗ ಜೇನುತುಪ್ಪವನ್ನು ಕುಡಿಸ್ತಾರೆ. ಆನಂತರ ಇದು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಂದ್ರೆ ಜೇನುತುಪ್ಪ ಮತ್ತು ಈ ವೀಳ್ಯದೆಲೆ, ಓಂಕಾಳು ಇದೆಲ್ಲ ಸಂಪೂರ್ಣವಾಗಿ ಮಿಕ್ಸ್ ಆಗಬೇಕು.
ನೋಡಿ, ಶೀತ ಕಫ ಕೆಮ್ಮಕ್ಕೆ Mane Maddu ತಯಾರಾಗಿದೆ. ಇದನ್ನ ಏನು ಮಾಡಬೇಕು ಅಂದರೆ, ನೀವು ದಿನದಲ್ಲಿ, ಅಂದರೆ ದೊಡ್ಡವರಿಗಾದರೆ ಹೇಳೋದು ನಾನು, ದಿನದಲ್ಲಿ ಎರಡರಿಂದ ಮೂರು ಸರಿ ಈ ರೀತಿ ಮಾಡಿಕೊಂಡು ನೀವು ತಿಂತಾ ಬನ್ನಿ ಸಾಕು. ಕೇವಲ ಒಂದೇ ದಿನದಲ್ಲಿ ನಿಮ್ಗೆ ಎಷ್ಟೇ ಕಫ ಇರಲಿ, ಶೀತ ಇರಲಿ, ಕೆಮ್ಮ ಇರಲಿ ಅಥವಾ ಈ ಕಫ ಕಟ್ಕೊಂಡಿರಲಿ, ಸಂಪೂರ್ಣವಾಗಿ ಗುಣಮುಖವಾಗ್ತಾ ಆಗ್ತೀರಾ. ಅದೇ ರೀತಿಯಲ್ಲಿ ನಿಮ್ಮ ಡೈಜೆಷನ್ ಸಿಸ್ಟಮ್ ಕೂಡ ತುಂಬ ಚೆನ್ನಾಗ್ತದೆ, ಒಳ್ಳೆ ಜೀರ್ಣ ಕೂಡ ಆಗ್ತದೆ ಇದರಲ್ಲಿ. ಯಾಕಂದರೆ ನೀವು ಓಂಕಾಳು ಕೂಡ ಉಪಯೋಗಿಸಿದ್ರಲ್ಲ, ಇದು ಜೀರ್ಣಕ್ಕೆ ತುಂಬ ಒಳ್ಳೆಯದು. ಮಕ್ಕಳಿಗಾದರೆ ಒಂದು ಅರ್ಧ ವೀಳ್ಯದೆಲೆ ಸಾಕಾಗ್ತದೆ. ಅದೇ ರೀತಿಯಲ್ಲಿ ಓಂಕಾಳು ಕೂಡ ಅಷ್ಟೇ, ನೀವು ಇದು ನಾನು ಅರ್ಧ ಚಮಚ ಹಾಕೊಂಡಿದ್ರೆ ಅದರ ಬದಲು ಕಾಲು ಚಮಚದಷ್ಟು ಹಾಕೊಂಡ್ರೆ ಸಾಕಾಗ್ತದೆ. ಮಕ್ಕಳಿಗಾದರೆ ದಿನಕ್ಕೆ ಎರಡು ಸರಿ ಕೊಡಿ, ಯಾಕಂದರೆ ಇದು ಸ್ವಲ್ಪ ಹೀಟ್ ಆಗ್ತದೆ, ಹಾಗಾಗಿ ಮಕ್ಕಳಿಗೆ ಕಷ್ಟ ಆಗ್ಬೋದು. ಅದಕ್ಕಾಗಿ ದಿನಕ್ಕೆ ಎರಡು ಸಾರಿ ಕೊಟ್ಟರೆ ಸಾಕು. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನನ್ನೆಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.